ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ಕಣ್ತೆರೆದು ತಾಯಿ ಕಾಪಾಡಮ್ಮ, ಕರುಣೆಯ ಕಣ್ತೆರೆದು ತಾಯಿ ಕಾಪಾಡಮ್ಮ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ತಾಯಿ ಮಾರಿಕಾಂಬ, ಈ ಭೂತಾಯಿಯನ್ನೇ ದೇವರು ಎಂದುಕೊಂಡು ನಮ್ಮಂತ ರೈತ ಮಕ್ಕಳು ನಿನ್ನ ಒಡಲನ್ನು ಸಾಲ ಸೂಲ ಮಾಡಿ ತುಂಬ್ತಾರಮ್ಮ. ಆದ್ರೆ ಆ ಮಳೆ ರಾಯನಿಗೆ ನಮ್ಮಂತ ರೈತರ ಕೂಗು ಕೇಳ್ತಾನೇ ಇಲ್ಲ. ನಮ್ಮಂತ ರೈತರ ಕೂಗು ಅವನಿಗೆ ಕೇಳಿದ್ರೆ ಈ ಬಡವರ ಗೋಳು ಅವನಿಗೆ ಅರ್ಥ ಆಗ್ತಾ ಇತ್ತು. ನೋಡು ತಾಯಿ, ಕರುಣೆ ಬಾರದ ಮೇಘರಾಜನ್ನು ನಂಬಿ ಈ ಭೂಮಿ ಮೇಲೆ ನಮ್ಮಂತ ಬಡವರು ಹೇಗೆ ಬದುಕಬೇಕಮ್ಮ, ಹೇಗೆ ಬದುಕಬೇಕು?
ರೇವತಿ, ರೇವತಿ.
ಹಾ, ಬನ್ನಿ ಸ್ವಾಮಿ.
ರಾಯ ಮನೆ ಒಳಗಿಲ್ಲವೇ?
ಆ ಸ್ವಾಮಿ, ರಾಯ ಒಳಗಡೆ ಇದ್ದಾನೆ, ಕುದುರೆಗೆ ಕಾಳು ತಿನ್ನಿಸ್ತಾ ಇದ್ದಾನೆ. ಅಲ್ಲರಿ, ಸಂತೆಗೆ ಹೋಗಿ ಮನೆಗೆ ಎಲ್ಲ ಸಾಮಾನು ತರ್ತೀನಿ ಅಂದವರು ಹಾಗೆ ಬಂದ್ರಲ್ಲ, ಯಾಕೆ?
ರೇವತಿ, ಸಂತೆ ಮಾಡಿಕೊಂಡು ಬರಬೇಕೆಂದು 1000 ರೂಪಾಯಿ ನೋಟು ತೆಗೆದುಕೊಂಡು ಹೋದರೆ ಆ ಅಂಗಡಿಯ ಮಾಲಕ ನೀ ತಂದು 1000 ರೂಪಾಯಿ ನೋಟು ನಡಿಬದಿಲ್ಲಂದು ವಾಪಸ್ ಕೊಟ್ಟರು.
ಅಂದ್ರೆ ನೀವು ತೆಗೆದುಕೊಂಡು ಹೋದ ನೋಟು ಕೋಟಾ ನೋಟ?
ಕೋಟ ನೋಟ ಅಲ್ಲ ರೇವತಿ, ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ಹಣವನ್ನಿಟ್ಟು ಸರ್ಕಾರದ ಕಣ್ಣಿಗೆ ಮಣ್ಣರಿಸಿ ಕೋಟ್ಯಾಧಿಪತಿಯಾಗಿ ಮೆರೀತಿರುವ ಆ ಕಾಳದಣಿಕರ ಅಟ್ಟಾಸವನ್ನು ಮಟ್ಟ ಹಾಕಲಕ್ಕೆ ಮೋದಿಯವರು ಸೃಷ್ಟಿಸಿರುವ ಇದು ಒಂದು ಹೊಸ ತಂತ್ರ ರೇವತಿ, ಹೊಸ ತಂತ್ರ.
ಸ್ವಾಮಿ, ಆ ಕಾಳ ದಣಿಕರ ವಿರುದ್ಧ ಸರ್ಕಾರ ತೆಗೆದುಕೊಂಡ ನಿರ್ಧಾರ ಒಳ್ಳೆಯದೇ ಇರ್ಬೋದು. ಆದ್ರೆ ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ದುಡಿದು 1000 2000 ಅಂತ ಕೂಡಿಸಿಟ್ಟ ನಮ್ಮಂತ ಬಡವರು ಬದುಕಬಹುದಾದ್ರೂ ಹೇಗೆ? ಮುಂದೆ ನಮ್ಮ ಗತಿಯೇನು ಸ್ವಾಮಿ?
ರೇವತಿ, ನಮ್ಮಂತ ರೈತರಿಗೆ, ಬಡವರಿಗೆ, ವ್ಯಾಪಾರಸ್ಥರಿಗೆ ಯಾವುದೇ ತೊಂದರೆ ಆಗಬಾರದೆಂದು 50 ದಿನಮಾನ ಅವಕಾಶ ಕೊಟ್ಟಿದ್ದೆ ಈ ಸರ್ಕಾರ. ಹಳೆ ನೋಟುಗಳನ್ನು ಬ್ಯಾಂಕಿಗೆ ಪೋಸ್ಟಿಗೆ ಒತ್ತಿ ಹೊಸ ನೋಟುಗಳನ್ನು ಪಡೆಯುವುದಕ್ಕೆ ಆದರೆ ಒಂದಿಷ್ಟು ಸ್ವಲ್ಪ ದಿನ ಅವಕಾಶ ಮಾಡೋದು.
ಅಣ್ಣ, ಹಳೆಯ ನೋಟುಗಳನ್ನು ಚಾಲನೆ ಇಲ್ಲ ಅಂತೇಳಿ ಚಿಂತೆಗೆ ಈಡಾಗಿದೆ ಅಣ್ಣ. ಭಾರತ ದೇಶದಲ್ಲಿರುವ ರೈತರ ಹಣವನ್ನು ಬೇರೆ ದೇಶಕ್ಕೆ ಒಯ್ದು ಸರ್ಕಾರಕ್ಕೆ ಗೊತ್ತಿಲ್ಲದಂಗೆ ಎಲ್ಲ ಫಂಗ ಲೂಟಿಯನ್ನು ಮಾಡುತ್ತಿರುವ ಆ ಸರ್ಕಾರವನ್ನು ಹಣವನ್ನು ವಾಪಸ್ ತರಬೇಕು ಒಂದು, ಇಲ್ಲ ಸೆರೆಮನೆ ಸೇವಕರಾಗಿರಬೇಕು ಒಂದು. ಅಲ್ಲಿವರೆಗೂ ಸುಮ್ಮನೆ ಬಿಡುವುದಿಲ್ಲ ನಾ ಈ ಸರ್ಕಾರ.
ರಾಯ, ಸರ್ಕಾರ ಮಾಡಿದ ಪ್ಲಾನ್ ಏನೋ ಒಳ್ಳೆಯದೇ ಇರುವುದು, ಆದರೆ ಆ ಕಾಳ ದಣಿಕರ ಕೂಡಿಟ್ಟ ಹಣವು ವಾಪಸ್ ಬರುತ್ತದೇನಪ್ಪ?
ಅಣ್ಣ, ಭಾರತ ದೇಶದಲ್ಲಿರುವ ರೈತರನ್ನು ಮೋಸಗೊಳಿಸಿ ಅಮಾಯಕರ ದುಡ್ಡನ್ನು ಅನ್ಯಾಯವಾಗಿ ಎತ್ತಾಕಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಬೇರೆ ಬೇರೆ ದೇಶದಲ್ಲಿ ಇಟ್ಟಿರುವ ಹಣವನ್ನು ವಾಪಸ್ ತರಬೇಕು ಒಂದು, ಇಲ್ಲ ಸೆರೆಮನೆ ಸೇವಕರಾಗಿರಬೇಕು ಒಂದು. ಅಲ್ಲಿಯವರೆಗೂ ಈ ನಾಡಿನ ಜನ ಸುಮ್ಮನೆ ಬಿಡುವುದಿಲ್ಲ. ಅದಕ್ಕಾಗಿ ಈ ನಾಡಿನ ಜನ ಬೆಂಬಲ ಕೂಡ ಇದೆ ಅಣ್ಣ.
ರಾಯ, ನಮ್ಮಂತ ಬಡ ಜನತೆಯ ಬೆಂಬಲವಿಲ್ಲದ ಸರ್ಕಾರ ಎಂದು ಕೇಳಬೇಕು. ಸರ್ಕಾರದಲ್ಲಿ ಇದ್ದುಕೊಂಡು ಸರ್ಕಾರವನ್ನು ಲೂಟಿ ಮಾಡುವ ಲಪಂಗ ನನ್ನ ಮಕ್ಕಳು ತುಂಬಿಕೊಂಡಾಗ ನಮ್ಮಂತರ ಅಮಾಯಕ ಬಾಳು ಕಣ್ಣೀರ ಗೋಳನ್ನು ಮಾಡೇ ಮಾಡ್ತದಪ್ಪ ಈ ಸರ್ಕಾರ.
ಅಣ್ಣ, ನಮ್ಮಂತ ಬಡ ಮಾಯಕರನ್ನು ಗೋಳ ಕಣ್ಣೀರಿನ ಗೋಳಾಗಿ ಮಾಡಲು ಬಿಡುವುದಿಲ್ಲ ನಾಯಿ ನಿನ್ನ ತಮ್ಮ ರಾಯ. ನಮ್ಮ ನಾಡಿನಲ್ಲಿ ಅನ್ಯಾಯ ಮಾಡುತ್ತಿರುವ ದುಷ್ಟರ ವಿರುದ್ಧ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ಹೋಗಿ ಹೋರಾಟವನ್ನು ಮಾಡಿ ನಮ್ಮ ನಾಡಿನಲ್ಲಿ ಕ್ರಾಂತಿಯ ಕಿಡಿಯನ್ನು ಹುಟ್ಟಿಸಲಿಲ್ಲ ನನ್ನ ಹೆಸರು ರಾಯನಲ್ಲಣ್ಣ, ಇದು ಮಾತ್ರ ಸತ್ಯ.
ರಾಯ, ರಾಯ.
ಬಾರುದ್ರ, ಈಗ ಬಂದಿಯಾ? ಏನಾಯ್ತು?
ರಾಯ, ನಾವಿಬ್ಬರು ಹೋಗೋ ಕೆಲಸಕ್ಕೆ ಬಿಸಿ ರಕ್ತದ ವ್ಯಾಮದಲ್ಲಿ ದುಡುಕಿ ಕೆಡಬೇಡೆಂದು ಅಣ್ಣ ಅತ್ತಿಗೆರು ಬೈತಾರೇನು?
ರುದ್ರ, ನೀನು ಹೇಳುವ ಕೆಲಸ, ನೀವು ಹೋಗುವ ಕೆಲಸ.
ಹೇಳು.
ರುದ್ರ, ನೀನು ನನ್ನ ತಮ್ಮನ ಜೀವದ ಗೆಳೆಯ. ನನ್ನ ತಮ್ಮನಿಗಾಗಿ ಪ್ರಾಣ ಕೊಡಲಿಕ್ಕೆ ಸಿದ್ಧನಾಗಿ ಇರ್ತಿರುವೆ. ನಿನ್ನನ್ನು ಯಾಕೆ ಬೈತಿರುವೆ? ನೀವು ಹೋಗುವ ಕೆಲಸ ಯಾವತ್ತಿಗೆ ಒಳ್ಳೇದಿರ್ತದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ರುದ್ರ, ಯಾವ ಕೆಲಸಕ್ಕೆ ಹೊಂಟಿರಪ್ಪ ನೀವು?
ಅಣ್ಣ, ಈ ಊರ ವೆಂಕಟಗೌಡ ಕುಲಕರ್ಣಿಯನ್ನು ಕೈಯಲ್ಲಿಟ್ಟುಕೊಂಡು ಈ ಊರಿನ ರೈತರನ್ನ ಪಂಚಾಯತಿ ಕಟ್ಟಿಗೆ ಕರೆಸಿ ಸಿಕ್ಕ ಸಿಕ್ಕಂತೆ ಹಣ ವಸೂಲಿ ಮಾಡಕತನ. ಕೊಡದಿದ್ದವರನ್ನು ತನ್ನ ಅರಮನೆಗೆ ಒಯ್ದು ಕಂಬಕ ಕಟ್ಟಿ ಬಡಿಯಕತನ. ಹೀಗಾದರೆ ಬಡ ರೈತರು ಬದುಕುದಾದರೆ ಹೇಗಣ್ಣ, ಹೇಗೆ?
ಏನು, ಆ ಕುಲಕರ್ಣಿಯನ್ನು ಮುಂದಿಟ್ಟುಕೊಂಡು ರೈತರಿಗೆ ಕಷ್ಟವನ್ನು ಕೊಡ್ತಿದ್ರ ಆ ವೆಂಕಟಗೌಡ? ಲೇ ವೆಂಕಟಗೌಡ, ನೀನು ತಿನ್ನುತ್ತಿರೋದು ಬಡ ರೈತರ ಬೆವರು ಸುರಿಸಿದ ಹಣವನ್ನು ತಿಂದು ತೇಕುವುದನ್ನು ಬಿಟ್ಟು ಈ ನಮ್ಮ ನಾಡಿನ ದಾತರ ಮೇಲೆ ಕೈ ಮಾಡೋಡು ಸೊಕ್ಕು ಬಂತ ಮಗನೇ ನಿನಗೆ? ನಿನ್ನ ರುಂಡವನ್ನು ಚಂಡರಿಸಿ ನಿನ್ನ ಸೊಕ್ಕಿನಿಂದ ದೇಹದಿಂದ ಹೊರಬರ ರಕ್ತವನ್ನು ಕುಡಿಯದಿದ್ದರೆ ನನ್ನ ಹೆಸರು ರೈತನ ರಾಜ್ಯದಲ್ಲಿ ರಾಯಣೇ ಅಲ್ಲ.
ನೋಡು ಮೈದುನ, ಇದುವರೆಗೂ ಅವರ ವಿರುದ್ಧ ಮಾತನಾಡಿದ ಜನರನ್ನ ತಮ್ಮಂತೆ ಮಾಡಿಕೊಂಡು ಅದೆಷ್ಟು ಬಡ ರೈತರ ಆಸ್ತಿಯನ್ನು ಎತ್ತಿ ಹಾಕಿ ಈ ಊರಿನಲ್ಲಿ ನಾನೇ ಶ್ರೀಮಂತ ಅಂತ ಆ ವೆಂಕಟಗೌಡ ಮೆರಿತಾ ಇದ್ದಾನೆ. ಅಂದಾಗ ನಿನ್ನ ಮಾತಿಗೆ ಅವನು ಹೆದರ್ತಾನೇನಪ್ಪ?
ಅಂದರೇನತ್ತಿಗೆ ನಿನ್ನ ಮಾತಿನ ಅರ್ಥ? ನಮ್ಮ ನಾಡಿನ ನಮ್ಮ ರೈತರ ಎಂಜಲನ್ನು ತಿಂದು ರೈತರ ಮೇಲೆ ಕೈ ಮಾಡುತ್ತಿರುವ ಆ ವೆಂಕಟಗೌಡ ಈ ನಿನ್ನ ಮೈದುನ ರಾಯನಿಗೆ ಹೆದರೋದಿಲ್ಲವೇ ಅತ್ತಿಗೆ? ಅಷ್ಟೇ ಅಲ್ಲ ಅತ್ತಿಗೆ, ಹಿಂದೆ ಕಿತ್ತೂರು ನಾಡಿನ ಖಜಾನೆಯನ್ನು ಎತ್ತಿ ಹಾಕಲು ಬಂದ ಪರಂಗಿ ನನ್ನ ಮಕ್ಕಳ ವಿರುದ್ಧ ಕನ್ನಡ ನಾಡಿನ ವೀರ ಕೇಸರಿಗಳು ಮನೆಗೊಬ್ಬರು ಅಟ್ಟಾಡಿಸಿಕೊಂಡು ಹೊಡಿತಾರೆ ಅತ್ತಿಗೆ, ಅಟ್ಟಾಡಿಸಿಕೊಂಡು ಹೊಡಿತಾರೆ.
ಹೌದಕ್ಕ, ಈ ಕನ್ನಡ ನಾಡಿನಲ್ಲಿ ಮನೆಗೊಬ್ಬ ರಾಯಣ್ಣ ಹುಟ್ಟಿ ಬಂದಿದ್ದಾನೆ. ಒಳ್ಳೆಯದನ್ನು ಮಾಡಿದವರ ಪಾದಕ್ಕೆ ಶರಣಾಗುತ್ತಾರೆ. ಅದೇ ದುಷ್ಟ ಬ್ರಿಟಿಷರಂತ ವರ್ತಿಸಿದರೆ ಕೊಚ್ಚಿ ಹಾಕುತ್ತಾರೆ.
ಹೌದು ರುದ್ರ, ನೀನು ಹೇಳುವ ಮಾತು ಸತ್ಯವಿದೆ. ಹಿಂದಕ್ಕೆ ಸಂಗೊಳ್ಳಿ ರಾಯಣ್ಣನನ್ನು ನೇಣುಗಂಬಕ್ಕೆ ಏರಿಸುವಾಗ ರಾಯಕ್ಕೆ ಅಂಜಿ ಹಿಂಜರಿದೆ ಬಂದ ಬ್ರಿಟಿಷರಿಗೆ ತೊಡೆ ತಟ್ಟಿ ಹೇಳಿದನಂತೆ, ನಾನೊಬ್ಬ ರಾಯ ಹೋದರೇನಾಯ್ತು, ನಿಮ್ಮಂತ ಕೆಂಪು ಮೋದಿಯ ಪರಂಗಿ ನನ್ನ ಮಕ್ಕಳನ್ನು ಹುಚ್ಚು ನಾಯಿ ತರ ಹೊಡೆದು ಓಡಿಸಲು ಮನಿಗೊಬ್ಬ ರಾಯ ಹುಟ್ಟೇ ಹುಡ್ತಾನಂತೆ. ಆ ವೀರ ಕೇಶನ ಕಂಡ ಕನಸು ನನಸಾಗಬೇಕಾದರೆ ನೀವಿಬ್ಬರು ಒಂದಾಗಿ ರೈತನ ರಾಜ್ಯದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಲು ಬರುತ್ತಿರುವ ಬಂದ ಶ್ರೀಮಂತನನ್ನು ತುಂಡು ತುಂಡು ಕತ್ತರಿಸಿ ಬಿಸಾಕಿ ಕನ್ನಡ ನಾಡಿನಲ್ಲಿ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಇದೇ ನಿಮ್ಮ ಅಣ್ಣನ ಆಸೆ ಕಂಡ್ರಪ್ಪ, ಇದೇ ನಿಮ್ಮ ಅಣ್ಣನ ಆಸೆ.
ಅಣ್ಣ, ಒಕ್ಕಲಿಗ ಒಕ್ಕದಿದ್ದರು ಜಗವೆಲ್ಲ ಬಿಕ್ಕಿ ತಮ್ಮ ನಾನು ನುಡಿ ಗೊತ್ತಿದ್ದರು. ಈ ರೈತರ ರಾಜ್ಯದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಬೇಕೆಂದು ಯಾವ ಅಧಿಕಾರಿಗಳು ಬಂದರೂ ಸರಿ, ಅಧಿಕಾರಿಗಳನ್ನು ಸಿಳ್ಳಿ ಬಿಸಿ ರಕ್ತವನ್ನು ಕುಡಿದು ಈ ರೈತನ ಹಸಿರು ಸೇನೆ ರಾಷ್ಟ್ರಧ್ವಜವನ್ನು ಆರಿಸದಿದ್ದರೆ ನನ್ನ ಹೆಸರು ರಾಯಣ್ಣನೇ ಅಲ್ಲಣ್ಣ. ರುದ್ರ, ಬಾ ಹೋಗೋಣ.
ಹೋಗೋಣ.
ರೀ, ಆ ವೆಂಕಟಗೌಡ ಮೊದಲೇ ದುಷ್ಟ. ನನ್ನ ಮೈದು ನನಗೆ ಏನಾದ್ರೂ ಮಾಡಿದ್ರೆ ಅಂತ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ.
ರೇವತಿ, ರೈತರಿಗೆ ರೇವತಿ, ನನ್ನ ತಮ್ಮ ರೈತರಿಗಾಗಿ ಹೋರಾಟ ಮಾಡುತ್ತಾನೆ. ರೈತನಿಗೆ ಒಂದು ಒಳ್ಳೆ ಅವಕಾಶ ಸಿಗುವವರೆಗೂ ಆ ವೆಂಕಟಗೌಡಲ್ಲ, ಅವನಂತ 10 ಮಂದಿ ಬಂದರೆ ಸಡ್ಡು ಹೊಡೆದು ನಿಲ್ಲುವಂತ ಶಕ್ತಿ ಹೊಂದಿದ್ದಾನೆ ಆ ನನ್ನ ತಮ್ಮ ರಾಯ. ನೀನೇನು ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ.
ನೋಡಿ, ನನ್ನ ಮೈದುನ ಹೋರಾಟದಲ್ಲಿ ಗೆದ್ರೆ ನನಗಷ್ಟೇ ಸಾಕು. ಹಾ, ಬನ್ನಿ ಒಳಗಡೆ ಊಟ ಮಾಡೋರಂತೆ.
ಊಟ ಮಾಡೋದಕ್ಕಿಂತ ಮೊದಲು ನಿನ್ನ ಮನದರಸನ ಮನವನ್ನು ಕೆಡಿಸಬಾರದೆ?
ಛೀ, ಊಟಕ್ಕಿಂತ ಮುಂಚೆ ನಿಮ್ಗೆ ರಸಿಕತೆನೆ. ನಿಮ್ಮ ಮಾತನ್ನ ಮೀರುದಂತೆ ನಿಮ್ಮಿಷ್ಟದಂತೆ ಆಗ್ಲಿ.
ರೇವತಿ.
ನನ್ನೊಲವೇ ನೀ ಬಾ.
ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಯಕ್ಕೆ.
I love you.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಜೀವಕ್ಕೆ ಜೊತೆಯಾದಿನಿ, ನೀರು ನೀ.
Mama, I love you, Mama.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಯಕ್ಕೆ.
ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಜೀವಕ್ಕೆ ಜೊತೆಯಾದಿನಿ, ನೀರು.
अच्छा बाबा, I love you, I love you, I love you. अब तो फोन उठाओ।
ಮನಸ್ಸೆಲ್ಲವೂ ನನಸಾಯಿತು, ಈ ಬಂದ ಬಾಳೆಲ್ಲ ಬೆಳಕಾಯಿತು.
ಏ
ಮನಸ್ಸೆಲ್ಲವೂ ನನಸಾಯಿತು, ಈ ಬಂದ ಬಾಳೆ ಬೆಳಕಾಯಿತು. ಓ ಚೆಲುವ, ನೀ ಬಾ, ನನ್ನ ಒಲವ ಒಯ್ದು ಬಾ. ಒಲಿದು ಸಿಹಿ ಮುತ್ತು ನೀಡು. ಮಾಮ, ಓ ಮಾಮ, ಊಟ ಬೇಕಾ ಮಾಮ? ಸಿಹಿ
ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ಹೀಗೆ ಹಾಡಿದ ಹಾಗೆ.
ಎಂದು ನಿನ್ನ ಸೇರಿದ ಹಾಗೆ ನನ್ನ ಎದೆಯಲ್ಲಿ, ಎಂದು ಏನೋ ಕೇಳಿದ ಹಾಗೆ.
ಅಂತರಾಳದಲ್ಲಿ ಏನೇನೋ ನೂರು ನೆನಪು ನನಗೆ.
ನಿನ್ನ ಮಾತುಗಳು ಹೋದಲ್ಲ ನನ್ನ ಹೃದಯದೊಳಗೆ.
ಏನೋ ಆತುರವು ಏನೋ ಕಾತುರ ಏಕೋ ಈಗ ಕಾಣಿದೆ ಅನುರಾಗದ ಹೊಸ ಆನಂದವು. ಬಹುಜನ್ಮದ ನಮ್ಮ ಅನುಬಂಧವು. ಹೂವಾಗಿ ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ನೀರಿಗೆ ಅಲೆಯಲೆಯಾಗಿ.
ಜೀವನದ ಸಾಗರದಿ ನೀರಿಗೆ ಅಲೆಯಲೆಯಾಗಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ.
ನನ್ನ ಸನಿಯಕ್ಕೆ. ಲಾ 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 ಲಾ. ಲಾ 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 ಲಾ.
ರೀ, ಈಗ್ಲಾದ್ರೂ ಬನ್ನಿ, ಒಳಗಡೆ ಊಟ ಮಾಡುವ್ರಂತೆ.
ರೇವತಿ, ಈ ನಿನ್ನ ಗಂಡನಿಗೆ ಆಗೋದು ಪ್ರೇಮದಾಟ, ಹೋಗಲಾರದು ಸ್ವಲ್ಪ ಊಟ. ಬಾರೇ ನನ್ನ ಪ್ರೇಮದ ಹರಗಿಣಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆ, ಓ.
ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನವಾದ ಪ್ರೇಮದ ಸಂಗಮ.
ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಆ, ಆ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಓ, ಲಾ ಲಾ ಲಾ, ಲಾ ಲಾ ಲಾ.